ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಕೇಳುಗರೆ, ತಮ್ಮೆಲ್ಲರಿಗೂ ಇಂದಿನ ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಕೇಳುಗರೆ, ತಾವೆಲ್ಲರೂ khedda ಕಾರ್ಯಾಚರಣೆ ಎಂಬ ಪದವನ್ನು ಕೇಳಿರ್ತೀರಾ. ಹಾಗೆಂದ್ರೆ ಕಾಡು ಆನೆಗಳನ್ನು ಸೆರೆ ಹಿಡಿದು ಅವುಗಳನ್ನು ಪಳಗಿಸಿ ದಸರಾ ಹಾಗೂ ಇನ್ನಿತರ ಚಟುವಟಿಕೆಗಳಿಗೆ ಬಳಸಿಕೊಳ್ಳಲಾಗ್ತಾ ಇತ್ತು. ಆದರೆ ಈ ಕಾರ್ಯಾಚರಣೆಯನ್ನು ಮಾಡುವುದು ಅಷ್ಟು ಸುಲಭದ ಮಾತಾಗಿರಲಿಲ್ಲ. ಇದು ಹಲವಾರು ತಿಂಗಳುಗಳ ಯೋಜನೆ ಹಾಗೂ ಹಲವಾರು ಜನರ ಪರಿಶ್ರಮದ ಕೆಲಸವಾಗಿತ್ತು. ತದನಂತರ 1972ರಿಂದ ಈ ಕಾರ್ಯಾಚರಣೆಯನ್ನು ಸ್ಥಗಿತಗೊಳಿಸಲಾಗಿದೆ. ಹೌದು, ಇಂದಿನ ವಿಶೇಷ ಸಂದರ್ಶನ ಕಾರ್ಯಕ್ರಮದಲ್ಲಿ ಈ khedda ಕಾರ್ಯಾಚರಣೆಯ ಇತಿಹಾಸ, ಇದರ ವಿಶೇಷತೆ ಹಾಗೂ ನಮ್ಮ kakanakote ಅರಣ್ಯದಲ್ಲಿ ನಡೆದಂತಹ ವಿಶೇಷ khedda ಕಾರ್ಯಾಚರಣೆಗಳು, ಹಾಗೆಯೇ ಅಲ್ಲಿ ಹಿಡಿದಂತಹ ಆನೆಗಳಾಗಿರ್ಬೋದು, ಪ್ರಸ್ತುತ ದಸರಾ ಬರ್ತಾ ಇರೋದ್ರಿಂದ ದಸರಾದಲ್ಲಿ ಭಾಗವಹಿಸಿರುವಂತಹ ಆನೆಗಳ ವಿಶೇಷತೆ, ಈ ಎಲ್ಲ ವಿಚಾರಗಳ ಕುರಿತು ಒಂದಷ್ಟು ಮಾಹಿತಿಯನ್ನು ನೀಡಲು ಈ ದಿನದ ವಿಶೇಷ ಸಂದರ್ಶನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಪ್ರತಿನಿಧಿ ಪತ್ರಿಕೆಯ ಹಿರಿಯ ಸಂಪಾದಕರು ಹಾಗೂ ಪರಿಸರ ಪ್ರೇಮಿಗಳು ಆದಂತಹ ಮೂಲತಃ ನಮ್ಮ H D Kote ತಾಲೂಕಿನವರಾದ ಶ್ರೀಯುತ ಗುರುಪ್ರಸಾದ್ ತುಂಬಸೋಗೆರವರು. ಬನ್ನಿ, ಅವರ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಎಲ್ಲ ವಿಚಾರಗಳ ಕುರಿತು ಒಂದಿಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ನಮಸ್ಕಾರ, Janadhwani ಕೇಳುಗರಿಗೆಲ್ಲ ನಮಸ್ಕಾರ.
ಸರ್, ಮೊದಲಿಗೆ ಬಹಳ ಸಂತೋಷ, ಈ ದಿನದ ವಿಶೇಷ ಸಂದರ್ಶನ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸ್ತಿರೋದ್ರಲ್ಲಿ ಒಂದು ಪ್ರಮುಖ ವಿಚಾರವನ್ನು ಕುರಿತು ನಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀರಾ. khedda ಕಾರ್ಯಾಚರಣೆ ಅನ್ನೋದು ಬಹಳ ಇತಿಹಾಸನ ಹೊಂದಿರುವಂತಹ ಒಂದು ವಿಚಾರ. ಇದ್ರ ಕುರಿತು ಹಲವಾರು ಜನ ಮಾತಾಡ್ತಾ ಇರ್ತಾರೆ, ನಾವು ವಿಡಿಯೋಸ್ಗಳನ್ನ ನೋಡ್ತಾ ಇರ್ತೀವಿ. ಹಾಗೆಯೇ ತಾವು ಕೂಡ ಇದ್ರ ಕುರಿತು ಸಾಕಷ್ಟು ಪತ್ರಿಕೆಯಲ್ಲಾಗಿರ್ಬೋದು ಅಥವಾ ಸಾಮಾಜಿಕ ಜಾಲತಾಣಗಳಲ್ಲಿ ತಾವು ಮಾಹಿತಿಯನ್ನು ಹಂಚ್ಕೊಳ್ತಾ ಇದ್ರಿ. ಈ ದಿನದ ನಮ್ಮ ಕಾರ್ಯಕ್ರಮದಲ್ಲಿ ಒಂದಷ್ಟು ಸಮಗ್ರವಾಗಿ khedda ಕಾರ್ಯಾಚರಣೆ ಕುರಿತು ಒಂದು ಮಾಹಿತಿಯನ್ನು ಹಂಚ್ಕೊಳ್ಳಿಕ್ಕೆ ಬಂದಿರುವಂಥದ್ದು ತುಂಬ ಖುಷಿಯ ವಿಚಾರ. ಸರ್, ಮೊದಲಿಗೆ ಈ khedda ಕಾರ್ಯಾಚರಣೆ ಅಂದ್ರೆ ಏನು?
ಈ khedda ಅಂದರೆ ಒಂದು ಹಳ್ಳಕ್ಕೆ ಯಾವುದೇ ಯಾವ್ದು ಪ್ರಾಣಿನೋ ಮನುಷ್ಯರನ್ನ, ಇವಾಗೆಲ್ಲ ಪತ್ರಿಕೆಗಳು ನೋಡ್ಬೋದು ಕೆಡ್ಡಾಗೆ ಬೀಳಿಸಿದ್ರು ಅಂತ. ಹಾಗೆ ಒಬ್ಬ ಆನೆಗಳನ್ನು ಹಳ್ಳಕ್ಕೆ ಬೀಳಿಸ್ತಕ್ಕಂಥದ್ದನ್ನು khedda ಅಂತ ಕರೀತಾರೆ. ಇದು ಹಿಂದಿಯಿಂದ ಬಂದಿರೋ ಶಬ್ದ. ಈ khedda ಕಾರ್ಯಾಚರಣೆ ಸುಮಾರು ನೂರಾರು ವರ್ಷಗಳಿಂದ, ಅಂದರೆ ನೂರಾರು ವರ್ಷಗಳಿಂದನೂ ನಡ್ಕೊಂಬಂದಿದೆ. ಅದರಲ್ಲಿ ಬೇರೆ ಬೇರೆ ರೀತಿ khedda operation ಅಂದರೆ khedda ಕಾರ್ಯಾಚರಣೆಗಳನ್ನ ಮಾಡಿದ್ದಾರೆ. ಅಂದರೆ ಮೊದಲು ಏನು ಮಾಡ್ತಾಯಿದ್ರು, khedda ಅಂತಂದರೆ ಗಂಡು ಆನೆಗಳನ್ನ ಗುರುತು ಮಾಡಿ ಹೆಣ್ಣಾನೆಗಳ ಸಾಕಿರೋ ಹೆಣ್ಣಾನೆಗಳನ್ನು ಬಿಟ್ಟು ಆ ಹೆಣ್ಣಾನೆಗಳ ಮೂಲಕ ಗಂಡಾನೆಗಳನ್ನು ಆಕರ್ಷಣೆ ಮಾಡಿ ಅವುಗಳು ಬರ್ತಾಯಿದ್ವು. ಆವಾಗ ಅಲ್ಲಿ ಹುಣಸೆ ಹಣ್ಣು ಅಂದರೆ ಎಲ್ಲ ಜಾಸ್ತಿ ತುಂಬ ಹೆಚ್ಚಿನ ಪ್ರಮಾಣದಲ್ಲಿ ಹುಣಸೆ ಹಣ್ಣನ್ನು ಇಟ್ಟು ಅವುಗಳಿಗೆ ತಿನ್ನಕ್ಕೆ ಮಾಡಿ ಅದರಲ್ಲಿ ಅಫೀಮನ್ನು ಬೆರೆಸಿಡ್ತಾಯಿದ್ರು. ಆ ಬೆರೆಸಿಟ್ಟು ಅವುಗಳು ತಿಂದಾದ್ಮೇಲೆ ಅವು ಮತ್ತೆ ಬರ್ತಾಯಿದ್ವು. ಅವುಗಳಿಗೆ ಮೇಲೆ ಔಷಧಿ ಕೊಟ್ಟು ಅವುಗಳನ್ನು ಸೆರೆ ಹಿಡಿತಾಯಿದ್ರು. ಅದಾದು ಯಶಸ್ವಿ ಆಗಲಿಲ್ಲ. ನಂತರದಲ್ಲಿ ಈ ಕುಣುಕೆಗಳ ಹಾಕೋದು, ಅಂದರೆ ಅದು ಆನೆಗಳು ಓಡಾಡೋ ಜಾಗದಲ್ಲಿ, ಚಿಕ್ಕ ಜಾಗದಲ್ಲಿ ಮರಗಳಿಗೆ ಕುಣಿಕೆಗಳನ್ನು ಹಾಕಿ ಅದು ಎಲ್ಲ ಕಡೆಯಿಂದ ಅವುಗಳನ್ನು ಒಟ್ಟು ಮಾಡಿ ಅಟ್ಟಿಸ್ಕೊಂಬರ್ತಾಯಿದ್ರು. ಆ ನಂತರ ಅವುಗಳು ಓಡ್ ಬಂದಾಗ ಅವು ಕುಣಿಕೆಗಳು ಸಿಕ್ಕಾಕೋತಾ ಇದ್ವು, ಅವುಗಳನ್ನು ಹಾಗೆ ಹಿಡಿತಾಯಿದ್ರು. ಅದು ಅಷ್ಟು ಯಶಸ್ವಿ ಆಗಲಿಲ್ಲ. ನಂತರ ಪ್ರಮುಖವಾಗಿ ಮಾಡೋಕ್ಕೆ ಶುರು ಮಾಡಿದ್ದು ಗುಂಡಿ ತೋಡೋ ಒಂದು ಖೆಡ್ಡ. ಈಗಲೂ ಅದನ್ನು ಖೆಡ್ಡ ಅಂದರೆ ಗುಂಡಿ ತೋಡಿ ಬೀಳಿಸಿದ್ದಾರೆ ಏನೋ ಅನ್ನೋ ಅರ್ಥ ಈಗಲೂ ಇರೋದು ಅದು.
ಬಿಡಿಸೋದು. ಹೌದು.
ಆವಾಗ ಏನಾಗ್ತಿತ್ತು, ಮೊದಲು ಒಂದು 12 ಅಡಿ ಆಳ, 12 ಅಡಿ ಅಗಲ ಗುಂಡಿಯನ್ನು ತೋಡಿ ಅದಕ್ಕೆಲ್ಲ ಸೊಪ್ಪು ಮುಚ್ಚಿ ಅದ್ರ ಮೇಲೆ ಮಣ್ಣು ಥರ ಹಾಕಿ ಅದರಲ್ಲಿ ರಾಗಿ ಆ ಥರದ್ದೆಲ್ಲ ಹಾಕಿದ್ರೆ ಅದಕ್ಕೆ ಗೊತ್ತಾಗ್ತಿರಲಿಲ್ಲ, ಅಂದರೆ ಅನುಮಾನ ಬರ್ತಿರಲಿಲ್ಲ ಆನೆಗಳು.
ಹ್ಮ್ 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 ಹಾಂ
ಆವಾಗ ಗುಂಪನ್ನೆಲ್ಲ ಕರ್ಕೊಂಬಂದು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಅಟ್ಟಿಸ್ಕೊಂಬರ್ತಾಯಿದ್ರು.
ಹಾಂ
ಆವಾಗ ಏನಾಗ್ತಿತ್ತು, ಆನೆಗಳು ಬೀಳ್ತಾಯಿದ್ವು.
ಹ್ಮ್
ಆ ಬಿದ್ದ ಆನೆಗಳನ್ನು ಇವರು ನಂತರದಲ್ಲಿ ಅವಕ್ಕೆ ಸುಮಾರು ದಿನ ಅಲ್ಲಿಗೆ ನೀರು ಮತ್ತು ಆಹಾರ ಏನೆಲ್ಲ ಕೊಟ್ಟು ಅದನ್ನು ಸಲಹುತ್ತಾ ಇದ್ರು.
ಕೊಟ್ಟು. ಹ್ಮ್
ಅದೇನಾಗ್ತಿತ್ತು, ಸುಮಾರು ಅಂದರೆ ಈಗ ಆನೆಗಳು ಬಿದ್ದಂಥವು ಮರಿಗಳಿರ್ಬೋದು, ಕೆಲವು ಹೆಣ್ಣಿರ್ಬೋದು, ಅವೆಲ್ಲ ಏನಾಗ್ತಿತ್ತು, ಏಟಾಗ್ತಿತ್ತು, ಗಾಯಗಳಾಗ್ತಿದ್ವು.
ಹ್ಮ್ ಹೌದು.
ಆ ಕಾರಣಕ್ಕೆ ಏನು ಮಾಡಿದ್ರು, ಅದು ಬೇಡ ಅಂಥೇಳಿ ಅದನ್ನು ನಿಲ್ಲಿಸಿದ್ರು. ಆದರೆ ಅಂತಿಮವಾಗಿ ಮರದ ದಿಮ್ಮಿಗಳ ಮೂಲಕ ಒಂದು ಬೋನ್ ಥರ, ಆ ಬೋನ್ ಥರ ಮಾಡಿ ಆ ನದಿ ಎಂಟ್ರೆನ್ಸಿಂದ ಆ ಬೋನ್ಗೆ ಹೋಗಬೇಕು ಹಾಗೆ ಮಾಡೋದು.
ಹಾಂ ಹ್ಮ್ ಹ್ಮ್ ಹಾಂ
ಇಡೀ ಪ್ರದೇಶವನ್ನು ಖೆಡ್ಡಾ ಮಾಡಿ, ಅಂದರೆ ಕಾಡೊಳಗಡೆಯಿಂದ ಇಟ್ಕೊಂಬಂದು ನದಿಗೆ ಇಳಿಸಿ ನದಿಯಿಂದ ಆ ಜಾಗ ಖೆಡ್ಡ ಅಂದರೆ ಆ ಬೋನಿಂದ ದೊಡ್ಡ ದೊಡ್ಡ ಮರಗಳಿಂದ ಮಾಡಿ ಆ ದಿಮ್ಮಿಗಳನ್ನ ಮಾಡಿರೋಂಥ ಒಂದು ಬೋನು ಸರ್ಕಸ್ನಲ್ಲೆಲ್ಲ ಇರುತ್ತಲ್ಲ, ಆ ರೀತಿ ಪೂರ್ತಿ ಮಾಡಿ ಅದರೊಳಗಡೆ ತಳಿಸ್ತಾ ಇದ್ರು.
ಹ್ಮ್ ಮರದ ದಿಮ್ಮಿಗಳಿಂದ ಮಾಡಿರೋಂಥದ್ದು. ಹ್ಮ್ ಹ್ಮ್
ಅದು ಯಶಸ್ವಿಯಾಗಿ ಸುಮಾರು ವರ್ಷ ನಡೀತು.
ಹ್ಮ್
ಅದು 1800 ಬಹುತೇಕ 74ರಿಂದ ಹಿಡಿದು 1970ರ ತನಕ, 72ರ ತನಕನೂ ಖೆಡ್ಡ, 33 ಖೆಡ್ಡ ನಮ್ಮ ಮೈಸೂರು ಸಂಸ್ಥಾನದ ಕಡೆಯಿಂದ ಅದನ್ನು ನಡೀತು.
ಹ್ಮ್ ಹ್ಮ್ ಹ್ಮ್
ಆವಾಗ 1874ರ ಸಮಯದಲ್ಲಿ JP Sanderson ಅಂತ ಅವರು ಬ್ರಿಟಿಷ್ ಅಧಿಕಾರಿ, ಭಾರತದಲ್ಲಿ ಕೆಲಸ ಮಾಡ್ತಾಯಿದ್ರು.
ಹ್ಮ್ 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 ಹ್ಮ್
ಅವರು ಈ ಆನೆ ಬೇಟೆಗಾರ, ಅಂದರೆ ಎಲ್ಲಿ ಆನೆಗಳು ಇವಾಗ ಅರಣ್ಯ ಇಲಾಖೆಯವರು ಕಾರ್ಯಾಚರಣೆ ಮಾಡಿ ಹಿಡಿತಾರಲ್ಲ ಆನೆಗಳನ್ನು, ಆ ಥರ ಆಗ ಉಪಟಳ ಕೊಡ್ತಿದ್ದಂಥ ಹುಲಿ ಮತ್ತು ಆನೆಗಳನ್ನು ಆತ ಇದು ಮಾಡ್ತಾಯಿದ್ದ, ಬೇಟೆ ಮಾಡ್ತಾಯಿದ್ದ.
ಹಾಂ ಹ್ಮ್
ಮೊದಲಾಗಿ ಬಿಳಿಗಿರಂಗನ ಬೆಟ್ಟದಲ್ಲಿ ಆ ಖೆಡ್ಡಾ ಕಾರ್ಯಾಚರಣೆಗೆ ಶುರು ಮಾಡಿದ್ದು ಅವನು.
ಹ್ಮ್
ಅವನಿಂದನೇ ಈ ಖೆಡ್ಡಾ ಕಾರ್ಯಾಚರಣೆ ಚೆನ್ನಾಗಿ ಪ್ರಾರಂಭ ಆಯಿತು. ಅವರು ಬಂಗಾಳದಿಂದ ಮಾವುತರುಗಳನ್ನೆಲ್ಲ ಕರ್ಕೊಂಬಂದು ದೊಡ್ಡ ಮಟ್ಟದಲ್ಲಿ ಖೆಡ್ಡಾನ ಶುರು ಮಾಡಿದ್ದೆ ಸ್ಯಾಂಡರ್ಸನ್ ಅಂತ ಹೇಳ್ಬೋದು.
ಹ್ಮ್
ಸ್ಯಾಂಡರ್ಸನ್ ಹಾಕೊಟ್ಟಿರೋ ಇದನ್ನೇ ಈಗಲೂ ಅನುಸರಿಸ್ತಾ ಇರೋದು.
ಅನುಸರಿಸ್ತಾರೆ.
ಅಷ್ಟು ಚೆನ್ನಾಗಿ ಅವತ್ತೇ ಆತ ಆನೆಗಳ ಬಗ್ಗೆ ಚೆನ್ನಾಗಿ ತಿಳ್ಕೊಂಡಿದ್ದ ಮತ್ತು ಚೆನ್ನಾಗಿ ಕೆಲಸ ಮಾಡಿದ್ದ ಖೆಡ್ಡಾ ಇದೆಲ್ಲ.
ಹ್ಮ್ ಹ್ಮ್ ಹಾಗಿದ್ರೆ ಈ ಆನೆಗಳನ್ನು ಹಿಡಿಯುವಂಥ khedda ಕಾರ್ಯಾಚರಣೆ ಯಾವಾಗ ಮತ್ತೆ ಎಲ್ಲಿ ಹೇಗೆ ಆರಂಭ ಆಯಿತು ಸರ್?
ಈಗ ಖೆಡ್ಡಾ ಅಂದರೆ kakanakote khedda ಅಂತಾರೆ. ಆದರೆ 1874 ಜೂನ್ ಸಮಯದಲ್ಲೇ BR ಹಿಲ್ಸಲ್ಲಿ, ಅಂದರೆ ಬಿಳಿಗಿರಿ ರಂಗನ ಬೆಟ್ಟ ಆ ಪ್ರದೇಶದ ಬೂದಿಪಡ್ಗ ಅರಣ್ಯ ಪ್ರದೇಶದಲ್ಲಿ ಮೊದಲ ಖೆಡ್ಡಾನ ನಡೆಸಿದ್ರು. ಅಲ್ಲಿ ಮುಮ್ಮಡಿ ಚಾಮರಾಜ ಒಡೆಯರವರ ಉಪಸ್ಥಿತಿನಲ್ಲಿ ಇದು ನಡೀತು. ಪ್ರಿನ್ಸ್ ಆಲ್ಬರ್ಟ್ ವಿಕ್ಟರ್ ಅವರು ಖೆಡ್ಡಾ ವೀಕ್ಷಣೆ ಮಾಡಿದರು. ಈಗಲೂ ಮೈಸೂರಿನಲ್ಲಿ ಆಲ್ಬರ್ಟ್ ವಿಕ್ಟರ್ ರಸ್ತೆ ಅಂತ ಇದೆ. ಅಂದರೆ ಅವರು ಬಂದ ನೆನಪಾಗಿ ಆ ರಸ್ತೆಯನ್ನು ಇಟ್ಟಿದ್ದಾರೆ. ಆ ಆಲ್ಬರ್ಟ್ ವಿಕ್ಟರ್ ಅವರು ಅದನ್ನು ವೀಕ್ಷಣೆ ಮಾಡಿದ್ರು. JP ಸ್ಯಾಂಡರ್ಸನ್ನೇ ಅಲ್ಲೆಲ್ಲ ಇದ್ದು ಇಡೀ ಕಾರ್ಯಾಚರಣೆ ನೇತೃತ್ವ ವಹಿಸಿ ಅದನ್ನು ತಿಳಿಸ್ಕೊಟ್ರು. ಅವಾಗ Colonel Sir Oliver Saint John ಅನ್ನೋರು ಮೈಸೂರಿನ ರೆಸಿಡೆಂಟ್, ಅಂದರೆ ಮೈಸೂರಿನ ಮುಖ್ಯಸ್ಥರಾಗಿದ್ದರು. ದಿವಾನ್ ಶೇಷಾದ್ರಿ ಅಯ್ಯರ್ ಅವರು ದಿವಾನ್ ಆಗಿದ್ದರು ಅವಾಗ.
ದಿವಾನರಾಗಿದ್ರು.
ಆವಾಗ ಅದೇ ಅಲ್ಲಿನ ಬಿಳಿಗಿರಿ ರಂಗನ ಬೆಟ್ಟದ ಸಮೀಪದ ಆದಿವಾಸಿಗಳನ್ನು ಖೆಡ್ಡಾ ಕಾರ್ಯಾಚರಣೆಯಾಗಿ ಬಳಸ್ಕೊಳ್ಳಾಯಿತು. ಅವತ್ತು ಒಂದು ಕಾರ್ಯಕ್ರಮದ ಥರ ಮಾಡಿ ಅದು ಕೊಂಬು ಕಹಳೆ ಎಲ್ಲವನ್ನು ಊದಿಸಿ ಆನೆಗಳನ್ನು ಖೆಡ್ಡಾದ ಒಳಗಡೆ ತಳ್ಳಲಾಯಿತು. ಅದರಲ್ಲಿ ಆ ಖೆಡ್ಡಾದಲ್ಲಿ 55 ಆನೆಗಳನ್ನು ಸೆರೆ ಹಿಡಿಯಲಾಯಿತು.
ಸರ್, ಈಗ khedda ಕಾರ್ಯಾಚರಣೆ ಅಂತ ಬಂದಾಗ ಮೊದಲಿಗೆ ನಮಗೆ ಮನಸ್ಸಿಗೆ ಬರುವಂಥ ಪದ ಅಂದರೆ kakanakote khedda. ಅಂದರೆ ನಮ್ಮ H D Kote ಭಾಗದಲ್ಲಿ ಬರುವಂಥ ಕಾಕನಕೋಟೆ ಅರಣ್ಯ ವ್ಯಾಪ್ತಿಯಲ್ಲೇ ಅತಿ ಹೆಚ್ಚು khedda ಕಾರ್ಯಾಚರಣೆಗಳು ನಡೀತಾ ಇದ್ದು, ಅಲ್ಲೇ ಹೆಚ್ಚಿನಾಗಿ ವಿಶೇಷ ಆನೆಗಳನ್ನು ಹಿಡಿದಿರುವಂಥದ್ದು ನಾವು ಇತಿಹಾಸದಲ್ಲಿ ನಾವು ಕಾಣ್ಬೋದು. ಹಾಗಿದ್ರೆ ಈ ಕಾಕನಕೋಟೆ ಅರಣ್ಯದಲ್ಲಿ ನಡೆದಂತಹ ವಿಶೇಷ khedda ಕಾರ್ಯಾಚರಣೆಗಳು ಯಾವ್ಯಾವು, ಅವುಗಳ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ.
ಅಂದರೆ ಈ ಖೆಡ್ಡಾ ಅಂದರೆ kakanakote khedda ಅಂತಲೇ ಫೇಮಸ್ಸು.
ಹೌದು,
ಅಂದರೆ kabini ನದಿಯ ಪ್ರದೇಶ, ಅರಣ್ಯ ಪ್ರದೇಶ. ಇವಾಗ ನಾಗರಹೊಳೆ ಅಂತ ಟೈಗರ್ ರಿಸರ್ವ್, ಹುಲಿ ಸಂರಕ್ಷಿತ ಪ್ರದೇಶ, ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶ ಅಂತೆಲ್ಲ ಇದೆ. ಆವಾಗ ಅದು ಇನ್ನೂ ಇರಲಿಲ್ಲ, ಆ ಥರ ಎಲ್ಲ ಘೋಷಣೆ ಆಗಿರಲಿಲ್ಲ. ಮತ್ತು ಆಮೇಲೆ kabini ಡ್ಯಾಮ್ ಕೂಡ ಕಟ್ಟಿರಲಿಲ್ಲ ಇನ್ನು.
ಅಭಯಾರಣ್ಯ ಆಗಿರಲಿಲ್ಲ. ಹಾಂ.
ಆವಾಗ ಅದು ಹೊಳೆ ಥರ ಹರ್ಕೊಂಬರ್ತಾ ಇತ್ತು. ಆವಾಗ ಈ ಥರ ಹಿನ್ನೀರು ಪ್ರದೇಶ ವ್ಯಾಪ್ತಿ ಇರಲಿಲ್ಲ. ಅಲ್ಲಿ ಕುರ್ಚಿ ಕಾಡು ಮತ್ತು ಮಾಸ್ತಿ ಗುಡಿ ಲೈನ್ ಅಂತ ಈಗಲೂ ಇದೆ. ಕುರ್ಚಿ ಅಲ್ಲಿ ಕೆಡ್ಡಾಗಿ ಹೆಚ್ಚು ಅದನ್ನು ಬಳಸ್ಕೊಳ್ಳಾಯಿತು. ಮತ್ತು ಅದು ಹಿಂದೆ ಸಂಪತ್ಭರಿತ ಕಾಡು ಮತ್ತು ಬಿದಿರಿನ ದೊಡ್ಡ ಪ್ರದೇಶ ಆಗಿತ್ತು. ಆಗ ಖೆಡ್ಡಾ ಮಾಡಬೇಕು ಅಂತಂದರೆ ಒಂದೇ ದಿನ ಇವತ್ತು ಶುರು ಮಾಡಿ ನಾಳೆ ಮುಗಿಸೋವಂಥದ್ದಲ್ಲ ಅದು. 3-4 ತಿಂಗಳು ಅದಕ್ಕೆ ಯೋಜನೆ ರೂಪಿಸ್ತಾಯಿದ್ರು ದೊಡ್ಡ ದೊಡ್ಡ ಅಧಿಕಾರಿಗಳು, ಅಂದರೆ ಮೈಸೂರು ಸಂಸ್ಥಾನದ ದೊಡ್ಡ ಅಧಿಕಾರಿಗಳು. ಅವ್ರೇನು ಮಾಡ್ತಾಯಿದ್ರು, ಆನೆಗಳನ್ನು ಇಂತಿಂಥದಂತ ಗುರುತು ಮಾಡ್ತಾಯಿದ್ರು. ಗುಂಪಲ್ಲಿ ಎಷ್ಟಿದೆ, ಗಂಡೆಷ್ಟಿದೆ, ಹೆಣ್ಣೆಷ್ಟಿದೆ, ಮರಿಗಳೆಷ್ಟಿದೆ ಅಂತನ್ನೆಲ್ಲ ಇದು ಮಾಡಿ ಗ್ರಾಮಸ್ಥರು, ಶಿಕಾರಿದಾರರು, ಯಜಮಾನರು, ಆದಿವಾಸಿಗಳ ಗುಂಪು ಅದನ್ನು ಮುಂಚೆನೇ ಅವುಗಳನ್ನು ಒಂದು ಕಾರ್ಯಯೋಜನೆ ರೂಪಿಸ್ಕೊತಾ ಇದ್ರು. ಆಮೇಲೆ ಅದಕ್ಕೋಸ್ಕರ ಬೇಕಾಗಿರ್ತಕ್ಕಂಥ ಹಗ್ಗವನ್ನು ಹೊಸೆಯೋದೇ ದೊಡ್ಡ ಕೆಲಸ. ಅಂದರೆ ಇವಾಗ ಆನೆಗಳ ಬಂದಾಗ ಮತ್ತು ಇದಕ್ಕೆ ಮರದ ದಿಮ್ಮಿಗೆ ಕಟ್ಟಕ್ಕೆ ಪ್ರತಿಯೊಂದಕ್ಕೂ ಹಗ್ಗಗಳನ್ನು ಹೊಸೆಯೋದೇ ತುಂಬ ದೊಡ್ಡ ಕೆಲಸ.
ಹೌದು.
ಅದನ್ನು ಮಾಡೋದೇ ಸುಮಾರು ದಿನ ನಡೀತಾ ಇತ್ತು. 3-4 ತಿಂಗಳುಗಳ ಯೋಜನೆಯಲ್ಲಿ ಅವುಗಳ ಗುಂಪುಗಳನ್ನೆಲ್ಲ ಇವರು ಮೊದಲೇ ನೋಡ್ಕೊಂಡು ಇದು ಮಾಡ್ತಾಯಿದ್ರು. ಒಂದು ದಿನ ಅಂದರೆ ಆ ಖೆಡ್ಡಾಗೆ ನಿಗದಿಪಡಿಸಿದ ಸಂದರ್ಭದಲ್ಲಿ ಒಟ್ಟಾರೆ ಆನೆಗಳನ್ನೆಲ್ಲ ಅಟ್ಕೊಂಬಂದು, ಅಂದರೆ ಕೊಂಬು ಕಹಳೆ ಈ ಥರದ್ದನ್ನೆಲ್ಲ ಊದಿ ಕೊಡಕು ಅಂತ ಇರುತ್ತೆ ಬಿದಿರ ಇದು. ಈಗಲೂ ನೀವು ಆ ಕಡೆ ಕಾಕನಕೋಟೆ ಪ್ರದೇಶದಲ್ಲಿ ನೋಡಿದ್ರೆ ಆನೆ ಓಡ್ಸೋಕ್ಕೆ ಅಂತ ಇಟ್ಕೊಂಡಿರ್ತಾರೆ. ಅಂದರೆ ಬಿದಿರಿನಲ್ಲಿ ಒಂದು ಹಿಡಿ ಥರ ಮಾಡಿರ್ತಾರೆ, ಅದನ್ನು ಮಧ್ಯದಲ್ಲಿ ಸೀಳಿರ್ತಾರೆ. ಆ ಹಿಡಿ ಥರ ಹಿಂಗೆ ಇಟ್ಕೊಂಡ್ರೆ ಅದು ಟಕ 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 ಅಂತ ಹಿಂಗೆ ಇಟ್ಕೊಂಡ್ರೆ ಶಬ್ದ ಬರುತ್ತೆ, ಅದು ಆನೆ ಹೆದರುತ್ತೆ. ಆ ಥರದ್ದನ್ನೆಲ್ಲ ಮಾಡಿ ಅಟ್ಟಿಸ್ಕೊಂಬರ್ತಾಯಿದ್ರು. ಆಮೇಲೆ ಆ ನದಿಯ ಅಕ್ಕಪಕ್ಕನೂ ನಿಂತ್ಕೋತಾ ಇದ್ರು ಜನ, ಯಾಕಂದ್ರೆ ಆನೆಗಳು ನದಿ ಮೂಲಕ ಆ ಕಡೆಗೆ ತಪ್ಪಿಸ್ಕೋಬೋದು ಅಂತ.
ಹೌದು.
ಆ ರೀತಿ ತಪ್ಪಿಸ್ಕೊಳ್ಳೋಕ್ಕೆ ಬಿಡದೆ ಆ ನದಿಯಿಂದ ಆ ಎಂಟ್ರೆನ್ಸ್ಗೆ ಹೋಗಬೇಕು, ಆ khedda ಇದಕ್ಕೆ ಆ ಬೋನಿನ ಒಳಗಡೆಗೆ ಹೋಗಬೇಕು. ಅಲ್ಲಿಂದ ಒಳಗಡೆಗೆ ತಳ್ಳುತ್ತಾ ಇದ್ರು ಆನೆಗಳನ್ನು. ತಳ್ಳಿ ಆ ಮೇಲ್ಗಡೆ ಒಂದು ಡೋರ್ ಥರ ಮಾಡ್ತಾಯಿದ್ರು. ಆಮೇಲೆ ಆ ಮಚ್ಚಲ್ಲಿ ಹಗ್ಗನ ಕತ್ತರಿಸಿದ್ರೆ ಆ ಡೋರು ಬಾಗಿಲಾಕೋತಾ ಇತ್ತು.
ಅದು ಬಾಗ್ಲಾಗ್ತಾಗ್ತು.
ಆವಾಗ ಆನೆಗಳನ್ನು ಕ್ಲೋಸ್ ಮಾಡಿ ಆ ಖೆಡ್ಡದಲ್ಲಿ ಇದು ಮಾಡ್ತಿದ್ರು. ಅದನ್ನು ದೊಡ್ಡ ದೊಡ್ಡವರೆಲ್ಲ ಅಂದರೆ ಮೇಲ್ಗಡೆ ಅಟ್ಟಣಿಗೆ ಹಾಕಿರ್ತಿದ್ರು. ಅದನ್ನು ನೋಡಿ ಜನ ಖುಷಿ ಪಡ್ತಾಯಿದ್ರು. ಆಮೇಲೆ ಆ ಖೆಡ್ಡದಲ್ಲಿ ಸೇರಿಕೊಂಡಂಥ ಆನೆಗಳಿಗೆ ಒಂದು ವಾರಗಟ್ಟಲೆ ಎಲ್ಲ ಅದೇ ಆಹಾರ ಮತ್ತು ನೀರು ಎಲ್ಲ ಹಾಕಿ ನಂತರ ಅವುಗಳನ್ನು ಪಳಗಿಸೋ ವಿಧಾನದಲ್ಲಿ ಪಳಗಿಸ್ತಾಯಿದ್ರು.
ಆಹಾರ, ನೀರು.
ಮತ್ತು ಕೋಪ ಶಮನ ಆದಮೇಲೆ ಅವುಗಳನ್ನು ಬೇರೆ ಆನೆಗಳ ಸಹಾಯದಿಂದ ಹಗ್ಗ ಬಿಗಿದು ನಂತರ ಅವುಗಳನ್ನು ಬೇರೆ ಕ್ಯಾಂಪ್ಗಳು ಸಾಗಿಸ್ತಾಯಿದ್ರು ಅರಮನೆ ಇದಕ್ಕೆ. ಅದಕ್ಕೆ ತುಂಬ ಚಾಕಚಕ್ಯತೆ ಬೇಕಾಗಿತ್ತು. ಅಂದರೆ ಸುಮ್ಮನೆ ಇದು ಮಾಡೋಕ್ಕಾಗ್ತಿಲ್ಲ, ಯಾಕಂದರೆ ಗುಂಪಿನಲ್ಲೆಲ್ಲ ಒಳಗಡೆ ಇರ್ತಾಯಿದ್ವು ಆನೆಗಳು, ಅವು ಆರ್ಭಟಿಸ್ತಾಯಿದ್ವು. ಆದರೆ ಕೆಲವು ಮಾವುತರು ಮತ್ತು ಕಾವಾಡಿಗಳು ಅದನ್ನು ತುಂಬ ಯಶಸ್ವಿಯಾಗಿ ಚಾಕಚಕ್ಯತೆಯಿಂದ ಮಾಡ್ತಾಯಿದ್ರು.
ಸರ್, ಹಾಗಿದ್ರೆ ಈ ನಮ್ಮ ಕಾಕನಕೋಟೆ ಅರಣ್ಯ ಪ್ರದೇಶದಲ್ಲಿ ಈ khedda ಕಾರ್ಯಾಚರಣೆ ಮುಖಾಂತರ ಹಿಡಿದಂಥ ವಿಶೇಷ ಆನೆಗಳಾಗಿರ್ಬೋದು ಮತ್ತೆ ಅದನ್ನು ನೋಡಲು ಬಂದಂಥ ಗಣ್ಯ ವ್ಯಕ್ತಿಗಳ ಕುರಿತು ಮಾಹಿತಿಯನ್ನು ತಿಳಿಸುತ್ತಾರೆ ಸರ್.
khedda ಕಾರ್ಯಾಚರಣೆ ನೋಡೋಕ್ಕೆ ಬಂದಂಥ ಗಣ್ಯರ ಬಗ್ಗೆ ಹೇಳಬೇಕು ಅಂದರೆ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಖೆಡ್ಡನ ವೀಕ್ಷಣೆ ಮಾಡಿದ್ದಾರೆ. ಅವರ ಪುತ್ರರಾದ ಜಯಚಾಮರಾಜೇಂದ್ರ ಒಡೆಯರವರ ಕಾಲದಲ್ಲೂ khedda ವೀಕ್ಷಣೆ ಹಲವು ಮಹನೀಯರು ವೀಕ್ಷಣೆ ಮಾಡಿದ್ದಾರೆ. ಬಾಬು ರಾಜೇಂದ್ರ ಪ್ರಸಾದ್ ಅವರು ಬಂದಿದ್ದಾರೆ, ಕೆಂಗಲ್ ಹನುಮಂತಯ್ಯನವರು, ಕಾಮರಾಜನ್ನವರು, ಅವರೆಲ್ಲ ಖೆಡ್ಡನ ವೀಕ್ಷಣೆ ಮಾಡಿದ್ದಾರೆ. ಬಾಬು ರಾಜೇಂದ್ರ ಪ್ರಸಾದ್ ಅವರು khedda ವೀಕ್ಷಣೆ ಮಾಡೋಕ್ಕೆ ಬಂದಾಗ ನಮ್ಮ H D Kote ತಾಲೂಕಿನಲ್ಲಿರೋ ಒಂದು ಹ್ಯಾಂಡ್ ಪೋಸ್ಟ್ ಅಂತ ಒಂದು ಸರ್ಕಲ್ ಇದೆಯಲ್ಲ, ಆ ಸರ್ಕಲನ್ನು ಅವರೇ ಉದ್ಘಾಟನೆ ಮಾಡಿದ್ದು. ಅದಕ್ಕೆ ಇವತ್ತಿಗೂ ಅದು RP circle ಅಂತಂದ್ಬಿಟ್ಟು ಅದಕ್ಕೆ ಹೆಸರಾಗಿದೆ ಈಗಲೂ.
ರಾಜೇಂದ್ರ ಪ್ರಸಾದ್ ಸರ್ಕಲ್ ಅಂತ.
ರಾಜೇಂದ್ರ ಪ್ರಸಾದ್ ಸರ್ಕಲ್ ಅಂತಂದ್ಬಿಟ್ಟು ಹೆಸರಾಗಿದೆ ಈಗಲೂ. ಆಮೇಲೆ ಆಲ್ಬರ್ಟ್ ವಿಕ್ಟರ್ ಬಂದಿದ್ದಾರೆ. ಈ ಥರ ಸುಮಾರು ಜನ ಈ ಖೆಡ್ಡವನ್ನು ವೀಕ್ಷಣೆ ಮಾಡಿದ್ದಾರೆ. ಆಮೇಲೆ ಖೆಡ್ಡದಲ್ಲಿ 1873-74ರಿಂದ ಹಿಡಿದು 1972ರವರೆಗೆ 33 ಖೆಡ್ಡಗಳಲ್ಲಿ ಸುಮಾರು 1800ರಷ್ಟು ಆನೆಗಳನ್ನು ಸೆರೆ ಹಿಡಿಯಲಾಗಿದೆ.
ಮೊದಲನೇದು ಬೂದಿಪಡ್ಗದಲ್ಲಿ 55 ಆನೆ ಸೆರೆ ಹಿಡಿಯಲಾಯಿತು. ಬೂದಿಪಡ್ಗದಲ್ಲಿ ಒಟ್ಟು 6 khedda, ಸಕ್ಕರೆ ಬೈಲಲ್ಲಿ 2 khedda, ಮಿಕ್ಕ ಎಲ್ಲ 25 ಖೆಡ್ಡಗಳು ಹೆಗ್ಗಡಕೋಟೆ ತಾಲೂಕಿನ kakanakote ಅರಣ್ಯದಲ್ಲೇ ನಡೆದಿದೆ. ಕಾಕನಕೋಟೆಯಲ್ಲಿ 1890ರಿಂದ 91ರ ಖೆಡ್ಡದಲ್ಲಿ 107 ಆನೆ, 1896ರಲ್ಲಿ 170 ಆನೆ, 1913ರಲ್ಲಿ 109 ಆನೆಗಳನ್ನು ಸೆರೆ ಹಿಡಿದಿದ್ದಾರೆ. 1935-36ರಲ್ಲಿ ಲಂಡನ್ದೊಂದು ಫಿಲಮ್ ಬಂದಿತ್ತು, elephant ಬಾಯ್ ಅಂತ.
ಹೌದು.
ಆ ಫಿಲಮ್ ಚಿತ್ರೀಕರಣಕ್ಕೋಸ್ಕರ 60 ಆನೆಗಳನ್ನ ಸೆರೆ ಹಿಡಿಯಲಾಯಿತು. ನಂತರ ಅದನ್ನು ಕಾಡಿಗೆ ಬಿಟ್ಬಿಡ್ಲಾಯಿತು.
ಹಾಂ.
1934ರಲ್ಲಿ khedda ನಡೆಸಿ ಬರೀ ಪ್ರವಾಸಿಗರಿಗೋಸ್ಕರ ನೋಡಲಿಕ್ಕೋಸ್ಕರ ಮಾಡಿದ್ದಂಥ khedda ಇತ್ತು ಅದು.
ಹ್ಮ್ ಹ್ಮ್.
ಈ ಬಿಳಿಗಿರಿ ರಂಗ ಮತ್ತು ದ್ರೋಣ ಇವೆಲ್ಲ ಖೆಡ್ಡದಲ್ಲೇ ಹಿಡಿದಿದ್ದು ಅಂತಂದ್ಬಿಟ್ಟು ಹೇಳ್ತಾರೆ. ಬಿಳಿಗಿರಿ ರಂಗ ಆನೆ ಅಂತೂ ಬಿಳಿಗಿರಿ ರಂಗನ ಬೆಟ್ಟದಲ್ಲೇ ಅದನ್ನು ಹಿಡಿದಿದ್ದು ಆನೆ ಅಂತಂದ್ಬಿಟ್ಟು ಈಗಲೂ ಹೇಳ್ತಾ ಇರ್ತಾರೆ.
ಹಿಡಿದಿದ್ರು. ಹ್ಮ್
ಅಂದರೆ kabini ನದಿಯ ವಿಶಾಲವಾದ ಒಂದು ಅಟ್ಟಣಿಗೆನಲ್ಲಿ ಅದನ್ನು ಖೆಡ್ಡನ ಕೂತು ಗಣ್ಯರೆಲ್ಲ ವೀಕ್ಷಣೆ ಮಾಡಿದ್ದಾರೆ.
ಹ್ಮ್. ನೋಡಿ.
ಈಗಲೂ ಅದೆಲ್ಲ ಹೆಮ್ಮೆ. ಮತ್ತು ಬ್ರಿಟಿಷ್ನವರೆಲ್ಲ ಈಗಲೂ ಅದನ್ನೆಲ್ಲ ಡಾಕ್ಯುಮೆಂಟ್ ಮಾಡಿದ್ದಾರೆ.
ಹ್ಮ್
ಬಹುತೇಕ ನಮ್ಮಲ್ಲೇ ಅದು ಅಷ್ಟು ಸಿಗ್ತಾ ಇಲ್ಲ. ಅವರು ಅದನ್ನು ವಿಡಿಯೋಗಳು ಮತ್ತು ಫೋಟೋಗಳು, ಮಾಹಿತಿಗಳನ್ನು ಬ್ರಿಟಿಷ್ ಅವರು ಈಗಲೂ ಅದನ್ನು ಇಟ್ಟಿದ್ದಾರೆ.
ಹ್ಮ್. ಇಟ್ಟಿದ್ದಾರೆ. ಹ್ಮ್ ಹ್ಮ್. ಸರ್, ಹಾಗೇನೆ ಈ ನಮ್ಮ ಈ kakanakote ಅರಣ್ಯ ಪ್ರದೇಶದಲ್ಲಿ ಈ ಥರ khedda ಕಾರ್ಯಾಚರಣೆಗಳನ್ನ ಮಾಡಲಿಕ್ಕೆ ಸ್ಥಳೀಯ ಆದಿವಾಸಿಗಳ ಒಂದು ಭಾಗವಹಿಸಿಕೆ ಬಹಳ ಮುಖ್ಯವಾಗಿತ್ತು. ಆಗಿನ ಸಂದರ್ಭದಲ್ಲಿ ಯಾವ ರೀತಿಯಲ್ಲಿ ಆದಿವಾಸಿಗಳು ಈ khedda ಕಾರ್ಯಾಚರಣೆಯಲ್ಲಿ ಭಾಗವಹಿಸ್ತಾ ಇದ್ರು?
ಅಂದರೆ ಈಗ ನಮ್ಮ kakanakote ಮತ್ತು ಕೋಟೆ ಭಾಗದಲ್ಲೆಲ್ಲ ಇದ್ದವರು ಆದಿವಾಸಿಗಳೇ ಜಾಸ್ತಿ ಆ ಕಡೆ ಇದ್ದವರು.
ಹಾ, ಹೌದು.
ಅವರನ್ನು ಇವರು ಸಮರ್ಪಕವಾಗಿ ಬಳಸ್ಕೊತಾ ಇದ್ದರು ಮಹಾರಾಜರ ಕಾಲದಲ್ಲಿ. ಅವರು ಅಲ್ಲೇ ಒಂದು ಆ khedda ಸಮಯದಲ್ಲಿ ಅಲ್ಲೇ ಮನೆಗಳನ್ನೆಲ್ಲ ಅವ್ರಿಗೆ ಗುಡಿಸಲುಗಳ ಥರ ಎಲ್ಲ ಮಾಡಿಕೊಟ್ಟು ಅವ್ರಿಗೆ ಅಲ್ಲೇ ವಾಸಕ್ಕೆ ಇದು ಮಾಡ್ತಾಯಿದ್ರು. ಅವರು ಅದನ್ನು ಅಂದರೆ ಆದಿವಾಸಿಗಳು ಅದನ್ನು ದೊಡ್ಡ ದೊಡ್ಡ ಮರಗಳನ್ನ ಕಟ್ ಮಾಡ್ಕೊಂಬರೋದು, ಹಗ್ಗ ಒಸೆಯೋದು, ಅದನ್ನು ಕಟ್ಟೋದು, ಎತ್ತೋದು, ಪ್ರತಿಯೊಂದು ಕೆಲಸವನ್ನು ಅವರೇ ಮಾಡ್ತಾಯಿದ್ರು. ಆನೆಗಳ ಕೈಲು ಮಾಡಿಸ್ತಾಯಿದ್ರು, ಅವರು ಮಾಡ್ತಾಯಿದ್ರು. ಅವರೆಲ್ಲ ಸಮರ್ಪಕವಾಗಿ ಅದನ್ನು ಆ ಕೆಲಸಗಳನ್ನ ಮಾಡಿ ಯಶಸ್ವಿಗೊಳಿಸಿದ್ದಾರೆ. ಅದನ್ನು ನೋಡೋಕ್ಕೆ ರೋಚಕವಾಗಿ ಆ ರೀತಿಯಲ್ಲಿ ಅವರು, ಯಾಕಂದರೆ ಆನೆಗಳ ಒಂದು ಜೀವನದ ಬಗ್ಗೆ ಎಲ್ಲ ಅವ್ರಿಗೆ ಗೊತ್ತಿತ್ತಲ್ಲ, ಅವರ ಜೀವನ ಶೈಲಿ ಅದನ್ನೆಲ್ಲ ಚೆನ್ನಾಗಿ ಅವರು ಕೆಲಸ ಮಾಡಿದ್ದಾರೆ ಆ ಸಮಯದಲ್ಲಿ.
ಹ್ಮ್ ಹ್ಮ್. ನಮ್ಮ kakanakote ಅರಣ್ಯದಲ್ಲಿ ನಡೆದಂತಹ 25 ಖೆಡ್ಡಗಳು ಕೂಡ ಮೈಸೂರು ಮಹಾರಾಜರ ನೇತೃತ್ವದಲ್ಲೇ ನಡೆದಂಥದ್ದ?
ಇಲ್ಲ, ಮೈಸೂರು ಮಹಾರಾಜರು ನಡೆದಂತಲ್ಲ, 1874ರಿಂದ ಸ್ವತಂತ್ರ ಬರೋ ತನಕ ಮಹಾರಾಜರ ಇದರಲ್ಲಿ ನಡೀತು. ಸ್ವತಂತ್ರ ಬಂದ ನಂತರ ಮೈಸೂರು ಮಹಾರಾಜರು ಅವ್ರಿಗೆ ಎಲ್ಲ ಗೊತ್ತಿದ್ದರಿಂದ ಅವ್ರ ನೇತೃತ್ವ ಇತ್ತು ಅಷ್ಟೇ. ಅದರ ನಂತರದಲ್ಲಿ ಸರ್ಕಾರ ಎಲ್ಲ ನಡೆಸಿದೆ ಖೆಡ್ಡನ. ಆ 72ರಲ್ಲಿ ಅದನ್ನು ನಿಲ್ಲಿಸ್ಬಿಟ್ರು. ಅಂದರೆ ಪ್ರಾಣಿ ಪ್ರಜ್ಞೆ ಹೆಚ್ಚಾಗಿದ್ದರ ಕಾರಣ ಅದು ಹಿಂಸೆ ಆಗತ್ತೆ ಅನ್ನೋ ಕಾರಣಕ್ಕೆ ಆನೆಗಳನ್ನು ಹಿಡಿಬಾರ್ದು, ಸೆರೆ ಹಿಡಿಬಾರ್ದು ಅಂತಂದ್ಬಿಟ್ಟು 1972ರಲ್ಲಿ ವನ್ಯಜೀವಿ ಕಾಯ್ದೆ ಎಲ್ಲ ಬಂದಮೇಲೆ ಈ ಖೆಡ್ಡವನ್ನು ಏನು ಮಾಡಬಾರ್ದು ಅಂತಂದ್ಬಿಟ್ಟು ನಿಲ್ಲಿಸ್ಬಿಟ್ರು ಅವಾಗಿಂದ.
ಪ್ರಮುಖ ಕಾರಣಗಳೇನಿರ್ಬಾರ್ದು ಸರ್ ಈ khedda ಕಾರ್ಯಾಚರಣೆಯನ್ನು 1972ರಲ್ಲಿ ನಿಲ್ಲಿಸೋದಕ್ಕೆ? ಒಂದು ಕಾಯ್ದೆ, ಮತ್ತೊಂದು ಏನಾದ್ರು ಪ್ರಮುಖ ಕಾರಣಗಳಿತ್ತ?
ಅಂದರೆ ಪ್ರಾಣಿಗಳಿಗೆ ಹಿಂಸೆ ಆಗುತ್ತೆ. ಪ್ರಾಣಿಗಳನ್ನ ಅವುಗಳನ್ನ ಕಾಡಲ್ಲೇ ಸ್ವಚ್ಛಂದವಾಗಿ ಬಿಡಬೇಕು, ಅವುಗಳನ್ನ ಸೆರೆ ಹಿಡಿದು ಏನು ಈ ಥರದ್ದೆಲ್ಲ ಈ ಥರ ವಿಚಾರಗಳಿಗೆ ಬಳಸಬಾರ್ದು ಅನ್ನೋ ಪರಿಸರ ಪ್ರಜ್ಞೆ ಮತ್ತು ಮನಸ್ಥಿತಿ ಜಾಸ್ತಿ ಆಯಿತು. ಅದನ್ನು ಇವುಗಳನ್ನ ಬಂಧಿಸೋದು, ಈಗ khedda ಮಾಡಾದ್ಮೇಲೆ ಏನು ಮಾಡ್ತಾರೆ, ಇಲ್ಲೆಲ್ಲಾರ ತಂದು ಅವುಗಳನ್ನ ಬಂಧಿಸ್ತಾರೆ, ಅದು ಹಿಂಸೆ ಆಗುತ್ತೆ ಆ ಪ್ರಾಣಿಗಳಿಗೆ.
ಹೌದು
ಈ ಕಾರಣದಿಂದ ಅವುಗಳನ್ನು ಅಲ್ಲಿ ಸ್ವತಂತ್ರವಾಗಿ ಕಾಡಲ್ಲೇ ಬಿಡಿ, ಹಾಗೆ ಇದನ್ನು ಸೆರೆ ಹಿಡಿದು ಅವುಗಳಿಗೆ ಹಿಂಸೆ ಕೊಡೋದು ಬೇಡ ಅಂತ ಹೇಳ್ಬಿಟ್ಟು ಅಂದರೆ khedda ಕಾರ್ಯಾಚರಣೆಯನ್ನು ನಿಲ್ಲಿಸಿದ್ರು.
ಸರ್, ಹಾಗೆಯೇ ಈ khedda ಕಾರ್ಯಾಚರಣೆಗಳಲ್ಲಿ ಸೇರಿದಂಥ ಆನೆಗಳನ್ನು ನಮ್ಮ ದಸರಾ ಹಬ್ಬದಲ್ಲಾಗಿರ್ಬೋದು ಮತ್ತು ಇನ್ನಿತರ ಕಾರ್ಯಚಟುವಟಿಕೆಗಳನ್ನು ಈ ಆನೆಗಳನ್ನು ಬಳಸ್ಕೊಳ್ಳಲಾಗ್ತಾ ಇತ್ತು. ಈಗ ಇನ್ನೇನು ಕೆಲವೇ ದಿನಗಳಲ್ಲಿ ದಸರಾ ಕೂಡ ಬರ್ತಾ ಇದೆ. ಈಗಾಗಲೇ 2 ಸುತ್ತಿನ ಗಜಪಡೆ ದಸರಾಗೆ ಆಗಮಿಸಿದೆ, ತಾಲೀಮನ್ನು ನಡೆಸ್ತಾ ಇದೆ. ಪ್ರಸ್ತುತ ದಸರಾಗೆ ಬಂದಿರುವಂಥ ಆನೆಗಳ ಕುರಿತು, ಅವುಗಳ ವಿಶೇಷತೆ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ.
ಅಂದರೆ ಮೊದಲೆಲ್ಲ khedda ಅಂದರೆ ಇವಾಗ ಯಾವುದೇ ದಸರಾ ಸಂದರ್ಭದಲ್ಲಿ ಬಂದಂಥ ಆನೆಗಳನ್ನೆಲ್ಲ ಖೆಡ್ಡದಲ್ಲೇ ಹಿಡಿತಾ ಇದ್ದರು.
ಹಾಂ,
ಆದರೆ ಈಗ ಆ ಥರ ಇಲ್ಲ. ಕಾರ್ಯಾಚರಣೆ ಮಾಡಿದ ಆನೆಗಳನ್ನು ಬಳಸ್ಕೊಂಡು ಇವರು ದಸರಾಗೆ ಬಳಸ್ಕೋತಿದ್ದಾರೆ. ಕೆಲವು ಕಾರ್ಯಾಚರಣೆ, ಕೆಲವು ಆನೆಗಳು ಕ್ಯಾಂಪಲ್ಲೇ ಹುಟ್ಟಿರೋಂಥ ಆನೆಗಳು, ಬಹುತೇಕ ಕಾರ್ಯಾಚರಣೆಯಲ್ಲಿ ಸೆರೆಯಾದಂಥ ಆನೆಗಳನ್ನೇ ದಸರಾದಲ್ಲಿ ಈಗ ಬಳಸ್ಕೊಳ್ಳಾಗ್ತಾ ಇದೆ.
ಹೌದು, ಬಳಸ್ಕೊಳ್ಳಾಗ್ತದೆ.
ಈಗ ಆಗಸ್ಟ್ 4ರಂದು ಗಜಪಯಣ ಮೂಲಕ ಹುಣಸೂರು ತಾಲೂಕು ವೀರನಸಳ್ಳಿನಲ್ಲಿ ಆನೆಗಳನ್ನ 9 ಆನೆಗಳನ್ನ ಅಲ್ಲಿ ಸ್ವಾಗತ ಮಾಡಲಾಗಿತ್ತು. ಈಗ 5 ಆನೆಗಳು ನಂತರದ ಎರಡನೇ ತಂಡವಾಗಿ ಬಂದಿವೆ. ಮೊದಲು ತೂಕ ಮಾಡಿಸಿದ್ರು. ತೂಕ ಮಾಡಿಸಾದ್ಮೇಲೆ ಈಗ ಅದನ್ನು ನಡಿಗೆಯ ತಾಲೀಮು, ಅಂದರೆ ಮೊದಲು ಮೈಸೂರು ಅರಮನೆಯಿಂದ ಆಯುರ್ವೇದಿಕ್ ಹಾಸ್ಪಿಟ್ಲ್ ತನಕ ಮೊದಲು ತಾಲೀಮು ಮಾಡ್ತಾರೆ, ನಂತರ RMC, ನಂತರ ಕೊನೆಗೆ ಎಲ್ಲವೂ ತಂಡ ಪೂರ್ತ ಪ್ರಮಾಣದ ಬಂದ ಮೇಲೆ ಬನ್ನಿ ಮಂಟಪದ ತನಕ ಒಂದು ತಾಲೀಮನ್ನು ನಡೆಸ್ತಾ ಇದ್ದಾರೆ. ಈಗ ನಿನ್ನೆ ಮೊನ್ನೆಯಿಂದ ಅಭಿಮನ್ಯು ಅಂಬಾರಿ ಹೊರ್ತಕ್ಕಂಥ ಆನೆ ಅಭಿಮನ್ಯುಗೆ ಮರಳು ಮೂಟೆ ಇದನ್ನು ತಾಲೀಮನ್ನು ಆರಂಭಿಸಿದ್ದಾರೆ.
ನಡೆಸ್ತಾ ಇದೆ.
ದಿನ ಆ ಥರ ಮಾಡ್ತಾರೆ. ಬೇರೆ ಆನೆಗಳಿಗೂ ಅಂದರೆ ಆಲ್ಟರ್ನೇಟ್ ಇರಲಿ ಅಂತಂದ್ಬಿಟ್ಟು ಬೇರೆ ಆನೆಗಳಿಗೂ ತಾಲೀಮನ್ನು ನಡೆಸ್ತಾರೆ. ನಂತರದಲ್ಲಿ ಮರದ ತಾಲೀಮು, ಮರದ ಅಂಬಾರಿಯನ್ನು ಅದರ ಮೇಲೆ ಹೊರಿಸಿ ತಾಲೀಮು ಮಾಡ್ತಾರೆ. ಅಂತಿಮವಾಗಿ ಚಿನ್ನದ ಅಂಬಾರಿಯನ್ನು ಹೊರಿಸ್ತಾರೆ. ಅದರಲ್ಲಿ ದಸರಾ ಬಂದಾಗ ಚಿನ್ನದ ಅಂಬಾರಿಯನ್ನು ಹೊರಿಸ್ತಾರೆ. ಬೇರೆ ಬೇರೆ ಆನೆಗಳಿಗೂ ತರಬೇತಿ ಕೊಡ್ತಾರೆ. ಅದೇ ನಂತರ ತೂಕ ಎಲ್ಲ ಆದಮೇಲೆ ಅವುಗಳನ್ನ ದಸರಾ ಮುಗಿದೊಂದೆರಡು ದಿನಕ್ಕೆ ವಾಪಸ್ ಅವುಗಳ ಕ್ಯಾಂಪ್ಗಳಿಗೆ ಕಳಿಸ್ಕೊಡ್ತಾರೆ.
ಈಗ ಆನೆಗಳು ಕಾಡಿನಲ್ಲಿ ಅಥವಾ ಕ್ಯಾಂಪಲ್ಲಿ ಇರುವಂಥ ಮನಸ್ಥಿತಿಗೂ ಈಗ ಮೈಸೂರು ನಗರ ಪ್ರದೇಶದಲ್ಲಿ ಬಂದಂತಾಗ ಅವುಗಳ ಮನಸ್ಥಿತಿಗಳಲ್ಲಿ ಏನಾದರೂ ಬದಲಾವಣೆ ಆಗ್ಬೋದು, ಜನ ಜಂಗುಳಿ, ವಾಹನ ದಟ್ಟಣೆ ಇದೆಲ್ಲ ಅವುಗಳ ಮೇಲೆ ಪ್ರಭಾವ ಬೀರ್ಬೋದು. ಮತ್ತು ಒಂದು ಆನೆ ಅಂತ ಇನ್ನೊಂದು ಆನೆ ಇರೋದಿಲ್ಲ. 14 ಆನೆಗಳು ದಸರಾದಲ್ಲಿ ಈಗ ತಾಲೀಮನ್ನು ನಡೆಸ್ತಾ ಇದ್ರು, ಅವುಗಳ ಮನಸ್ಥಿತಿಗಳು ಮತ್ತು ಸಮಯ ಸಂದರ್ಭಕ್ಕೆ ತಕ್ಕಂತೆ ಬದಲಾವಣೆ ಆಗ್ಬೋದು. ಈ ನಿಟ್ಟಿನಲ್ಲಿ ಅವುಗಳಿಗೆ ಮುಂಜಾಗ್ರತಾ ಕ್ರಮಗಳಾಗಿ ಏನೆಲ್ಲ ಇಲಾಖೆವಾರು ಕ್ರಮಗಳನ್ನು ಕೈಗೊಳ್ಳಲಾಗ್ತಾ ಇದೆ?
ಅಂದರೆ ಇಲಾಖೆಯವರು ಅಂತಂದರೆ ಅದಕ್ಕೆ ಸಂಬಂಧಪಟ್ಟಂಥ ಡಾಕ್ಟ್ರ್ ಇದ್ದಾರೆ, ಮತ್ತು ಅರಣ್ಯಾಧಿಕಾರಿಗಳಿದ್ದಾರೆ, ಸಮರ್ಥ ಮಾವುತರಿದ್ದಾರೆ.
ಯಾವ ಆ ಥರ ಬದಲಾವಣೆ ಆಗದಿದ್ದ ರೀತಿ ಅವರು ನೋಡ್ಕೋತಾರೆ. ಯಾಕಂದರೆ ಈಗ ಎಷ್ಟು ವರ್ಷದಿಂದ ಎಷ್ಟು ದೊಡ್ಡ ಲಕ್ಷಾಂತರ ಜನ ಸೇರ್ತಾರೆ, ಅಷ್ಟು ಗುಂಪು ಕ್ರೌಡ್ ಇದ್ದರೂ ಕೂಡ ಯಾವುದೇ ರೀತಿ ಏನೂ ಇದಾಗಿಲ್ಲ. ಅಷ್ಟು ಚೆನ್ನಾಗಿ ನಮ್ಮ ಆನೆ ಪಡೆ ಅಂದರೆ ಗಜಪಡೆ ಚೆನ್ನಾಗಿ ನಡೆಸ್ಕೊಂಡು ಬಂದಿದ್ದಾರೆ. ಅರಣ್ಯಾಧಿಕಾರಿಗಳು ಸಮರ್ಥವಾಗಿ ಕೆಲಸ ಮಾಡ್ತಾರೆ. ಮತ್ತು ಮಾವುತರಿರ್ಬೋದು, ಕಾವಾಡಿಗಳಿರ್ಬೋದು, ಮತ್ತು ಅದ್ರ ಜೊತೆಗೆ ನೋಡ್ಕೊಳಕ್ಕೆ ಬಂದಿರೋ ಹುಡುಗರಿರ್ಬೋದು, ಎಲ್ಲರೂ ಚೆನ್ನಾಗಿ ಮಾಡ್ತಾರೆ. ಮತ್ತು ಪಶು ವೈದ್ಯರಿರ್ಬೋದು, ಅವರು ಆನೆಗಳಿಗೆ ಪ್ರತಿದಿನ ಆರೋಗ್ಯ ಚೆಕ್ ಮಾಡೋದು, ಅದಕ್ಕೇನಾರ ತೊಂದರೆ ಆದರೆ ಸಡನ್ನಾಗಿ ಅದಕ್ಕೆ ಚಿಕಿತ್ಸೆ ಮತ್ತೊಂದೆಲ್ಲ ವ್ಯವಸ್ಥೆ ಮಾಡೋದೆಲ್ಲ ಮಾಡ್ತಾರೆ. ಈ ಥರ ಅವಕಾಶ ಆಗಬಾರ್ದು ಅನ್ನೋ ಕಾರಣಕ್ಕೆ ತಾಲೀಮನ್ನು ಹೆಚ್ಚು ಮಾಡೋದು. ಈಗ ಬಹುಶಃ ಬೇರೆ ಥರ ಕಾರ್ಯಕ್ರಮಗಳು ಅಲ್ಲೇನೂ ಶುರುನೇ ಆಗಿರಲ್ಲ, ಆದರೂ ಒಂದು ತಿಂಗಳ ಮುಂಚೆನೇ ತಾಲೀಮು, ಯಾಕಂದರೆ ಅವುಗಳು ನಗರ ಪ್ರದೇಶಕ್ಕೆ ಒಗ್ಗಿಕೊಳ್ಳಿ ಅನ್ನೋ ಕಾರಣಕ್ಕೆ ಒಂದು ತಿಂಗಳ ಮುಂಚೆನೇ ಕರ್ಕೊಂಬರ್ತಾರೆ. ಒಂದೊಂದುವರೆ ತಿಂಗಳು ಮುಂಚೆನೇ ಕರ್ಕೊಂಬಂದು ಅವುಗಳಿಗೆ ನಡೆಸೋದಿರ್ಬೋದು. ಈಗ ಬರೀ ನಡೆಸೋದಿರೋದಲ್ಲ, ಸಿಡಿಮದ್ದಿನ ತಾಲೀಮು ನಡೆಸ್ತಾರೆ. ಅದು ಪೊಲೀಸ್ ಇಲಾಖೆ ಮತ್ತು ಅರಣ್ಯ ಇಲಾಖೆಯವರು ಸೇರ್ ಮಾಡೋದು. ಅವುಗಳು ಅದೇ ಕುಶಾಲ ತೋಪು ಹಾರಿಸ್ತಾರಲ್ಲ, 21 ಸುತ್ತು ಕುಶಾಲ ತೋಪು, ಆ ಸಮಯದಲ್ಲಿ ಅವುಗಳು ಬೆದರಬಾರ್ದು ಅಂತ 2 ಸರಿ ಕುಶಾಲ ತೋಪು ಇದು ಮಾಡ್ತಾರೆ. ಕೆಲವು ಸಣ್ಣ ಪುಟ್ಟ ಆನೆಗಳು ಹೊಸ್ದಾಗಿ ಬಂದಿರೋ ಬೆದರು ಬಿಟ್ಟರೆ ಎಲ್ಲವೂ ಧೈರ್ಯವಾಗಿರ್ತವೆ. ಆ ಕಾರಣಕ್ಕೆ ಇವುಗಳನ್ನು ನಗರ ಪ್ರದೇಶಕ್ಕೆ ಒಗ್ಗಿಸೋ ಅಂಥದ್ದು, ಆಮೇಲೆ ಅದೇನೇ ಹೇಳಿದ್ರಲ್ಲ ಒಂದಕ್ಕೊಂದು ಅಂತ, ಆ ಥರ ಏನೂ ಆಗದಿದ್ದ ರೀತಿ ಮಾಡಿ ಅಕ್ಕಪಕ್ಕನೇ ಕಟ್ಟಿ ಅವುಗಳಿಗೆಲ್ಲ ಅರಣ್ಯ ಇಲಾಖೆಯವರು ತರಬೇತಿ ಕೊಡ್ತಾರೆ.
ತರಬೇತಿ ಕೊಡು.
ಯಾವುದೇ ರೀತಿ ಏನೂ ತೊಂದರೆ ಆಗದಿದ್ದ ರೀತಿ ಅಲ್ಲಿ ಮಾಡಿಸ್ಕೊಳ್ಳೋಷ್ಟು ಶಕ್ತಿ ಅರಣ್ಯ ಇಲಾಖೆಗೆ ಇದೆ.
ದಸರಾ ಆನೆಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ. ಇದರಲ್ಲಿ ಪ್ರಮುಖವಾಗಿ ನಮ್ಮ ಕಾಕನಕೋಟೆ ಬಳ್ಳೆ ಶಿಬಿರದ ಆನೆ ಆಗಿದ್ದಂಥ ಅರ್ಜುನ ಆನೆಯನ್ನು ಕೂಡ ಈ ಸಮಯದಲ್ಲಿ ನಾವು ನೆನೆಸ್ಕೋಬೇಕಾಗಿದೆ. ಹಾಗಿದ್ರೆ ಈ ಅರ್ಜುನ ಆನೆ ಬಗ್ಗೆ ಮತ್ತೆ ಅದರ ವಿಶೇಷತೆ ಹೇಗಿತ್ತು ಅನ್ನೋದ್ರ ಬಗ್ಗೆ ತಮ್ಮ ಅನುಭವದ ಪ್ರಕಾರ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅರ್ಜುನ ಆನೆ ತುಂಬ ದೊಡ್ಡ ಆನೆ, ಒಳ್ಳೆ ಅಂಬಾರಿನ ಮೊದಲೊಂದು ಸತಿ ವಾಪಸ್ ಅಂಬಾರಿ ಹೊತ್ತಿತ್ತು 1900 ಸಮಯದಲ್ಲಿ.
ಹಾಂ ಹ್ಮ್ ಹಾಂ
ವಾಪಸ್ ಅಂಬಾರಿ ಅಂದರೆ ಅದು ನೇರ ಅಂಬಾರಿ ಹೊತ್ತಿರಲಿಲ್ಲ, ದ್ರೋಣ ಈ ಕಡೆಯಿಂದ ಹೊತ್ಕೊಂಡೋಗಿತ್ತು.
ಹಾಂ
ಮೊದಲು ಆ ಕಡೆಯಿಂದನೂ ಹೊತ್ಕೊಂಬರ ವಾಪಸ್ ಅಂಬಾರಿಯನ್ನು ಹೊತ್ತಿತ್ತು.
ಆನೆ ಓದ್ಕೊ. ಹ್ಮ್
ನಂತರದಲ್ಲಿ ಈಗ ಅಂಬಾರಿಯನ್ನು ಹೊತ್ತು ಯಶಸ್ವಿ ಆಯಿತು. ಅದರ ದುರಂತದಲ್ಲಿ ಅದು ಮಡಿದಿದ್ದು ತುಂಬ ಬೇಸರದ ಸಂಗತಿ.
ಹ್ಮ್ ಹ್ಮ್
ಆದರೆ ಸಖತ್ತು ಒಳ್ಳೆ ಆನೆ, ಗಾಂಭೀರ್ಯ, ಮತ್ತು ನೀವು ಪ್ರತಿ ಸತಿ ತೂಕ ಹಾಕಿದಾಗಲೂ ಅದೇ ಹೆಚ್ಚು ತೂಕ ಬರ್ತಾಯಿತ್ತು.
ಹ್ಮ್ ಹ್ಮ್
ಅಷ್ಟು ಒಳ್ಳೆ ಇದು ಗತ್ತು ಗಾಂಭೀರ್ಯ. ಈ ಸಿಡಿಮದ್ದು ತಾಲೀಮಿನಲ್ಲೂ ಅಷ್ಟೇ, ಎಲ್ಲ ಆನೆಗಳು ಹೆದರಿದ್ದದೊಂದೇ ಮುಂದಕ್ಕೆ ಹೋಗ್ತಾ ಇದ್ದಿದ್ದು, ಧೈರ್ಯ ಜಾಸ್ತಿ ಇರ್ತಿತ್ತು, ಏನೂ ತಂಟೆ ಮಾಡ್ತಿರಲಿಲ್ಲ.
ಹ್ಮ್ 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 ಹ್ಮ್
ಎಷ್ಟು ಚೆನ್ನಾಗಿ ಅಂಬಾರಿನ ಹೊತ್ಕೊಂಡು ಹೋಗ್ತಿತ್ತು, ನೋಡೋಕ್ಕೆ ಖುಷಿ ಆಗ್ತಿತ್ತು.
ಹ್ಮ್
ಆ ಚಾಮುಂಡೇಶ್ವರಿ ವಿರಾಜಮಾನಳಾಗಿ ಆ ಆನೆಯ ಮೇಲೆ ಹೋಗ್ತಾ ಇದ್ದಿದ್ದು.
ಹ್ಮ್
ಇದು ಅರ್ಜುನ ಆನೆ ತುಂಬ ಒಳ್ಳೆಯದಿತ್ತು. ಆದರೆ ನಮ್ಮ ರಾಜ್ಯಕ್ಕೆ, ನಮ್ಮ ಇದಕ್ಕೆ ತುಂಬ ದೊಡ್ಡ ಲಾಸ್ ಅಂತ ಹೇಳ್ಬೋದು ಅರ್ಜುನ ಆನೆ ನಮ್ಮನ್ನು ಬಿಟ್ಟು ಹೋಗಿರೋದು.
ಹ್ಮ್ ಹ್ಮ್ ಸಾಕಷ್ಟು ವಿಚಾರಗಳನ್ನು ಈ khedda ಕಾರ್ಯಾಚರಣೆ ಕುರಿತು ಹಾಗೆಯೇ ಪ್ರಸ್ತುತ ದಸರಾದಲ್ಲಿ ಭಾಗವಹಿಸ್ತಿರೋ ಆನೆಗಳ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ತಾ ಬಂದಿದೆ ಸರ್. ಈಗ ಕಾರ್ಯಕ್ರಮದ ಕೊನೆಯದಾಗಿ ತಮ್ಮ ಮಾತುಗಳನ್ನು ಕೇಳ್ತಾ ಇರುವಂಥ ನಮ್ಮ Janadhwani ಕೇಳುಗರಿಗೆ ಆಗಿರ್ಬೋದು ಅಥವಾ ಇಡೀ ಕರ್ನಾಟಕದ ಜನತೆಗೆ ಈ ಆನೆಗಳ ಸಂರಕ್ಷಣೆ ಕುರಿತು, ಆನೆಗಳ ಮಹತ್ವವನ್ನು ಕುರಿತು ಏನು ಕಿವಿ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀರಾ?
ಆನೆಗಳು ಅಂತಂದರೆ ಅವು ನಮ್ಮ ಮನುಷ್ಯರ ಥರನೇ. ಈಗ ಗಣಪತಿನ ಪ್ರಥಮ ಪೂಜೆ ಅಂತ ಹಾಗೆ ಆನೆಗೂ ನಾವು ಪ್ರಥಮ ಆದ್ಯತೆಯನ್ನು ಕೊಡಬೇಕು. ಆನೆ ಒಂದು ಈ ಕಾಡು ಉಳಿದಿದೆ ಅಂದರೆ ಅದಕ್ಕೆ ಎಲ್ಲಕ್ಕಿಂತ ಮುಖ್ಯವಾದ ಕಾರಣ ಆನೆ. ಆನೆ ತಿಂದು ಈಗ ಯಾವುದೋ ಒಂದು ಸೊಪ್ಪಿರ್ಬೋದು, ಯಾವುದೇ ಒಂದು ಥರದ ಹಣ್ಣಿನ ಬೀಜ ತಿಂದು ಅದು ಇನ್ನೊಂದು ಕಡೆ ಲದ್ದಿ ಹಾಕಿದಾಗ ಆ ಲದ್ದಿಗಳೇ ಗಿಡ ಆಗಿ ಮರ ಆಗಿ ಬೆಳೆದು ಇದಾಗುತ್ತೆ. ಇವಾಗ ಇಲ್ಲೆಲ್ಲೋ ಒಂದು ತಿಂದು ಇನ್ನತ್ತು ಕಿಲೋಮೀಟ್ರ್ 20 ಕಿಲೋಮೀಟ್ರ್ ದೂರದಲ್ಲಿ ಹೋಗಿ ಅದು ಆ ರೀತಿ ಪ್ರಕ್ರಿಯೆ. ಅದಕ್ಕೆ ಆ ಆನೆಯನ್ನು ಕಾಡಿನ ರೈತ ಅಂತ ಕರೀತಾರೆ. ಅಂದರೆ ಕಾಡು ಉಳಿದ್ರೆ ನಾಡು ಉಳಿಯೋದು ಅನ್ನೋ ಅರ್ಥದಲ್ಲಿ ನೋಡೋದಾದರೆ ಆನೆಗಳನ್ನು ನಾವು ಸಂರಕ್ಷಿಸಬೇಕಾಗಿದೆ. ಆದರೆ ಸಂರಕ್ಷಿಸಬೇಕಾದಂಥ ಆನೆ ಇವತ್ತು ಒಂಥರ ಸಂಕಷ್ಟದಲ್ಲಿ ಸಿಕ್ಕಾಕೊಂಡಿದೆ. ಈಗ ನಾವು ಸಾಕಾನೆಗೆ ಎಷ್ಟು ಇಷ್ಟಪಟ್ಟು ಖುಷಿ ಪಡ್ತೀವಿ, ಇಲ್ಲಿ ಮೈಸೂರಲ್ಲಿ ಬಂದಿರೋಂಥ ಆನೆಗಳು ನೋಡೋಕ್ಕೆ ಎಷ್ಟೊಂದು. ಅದೇ ಸಂಘರ್ಷದಲ್ಲಿ ಇಲ್ಲಿ ವಿದ್ಯುತ್ತಿಂದ ಮತ್ತೊಂದರಿಂದ ಎಷ್ಟು ಆನೆಗಳು ನಮ್ಮ ಅರಣ್ಯ ಪ್ರದೇಶದಲ್ಲಿ ಸಾಯ್ತಾ ಇವೆ ಆನೆಗಳು.
ಹೌದು,
ಆದರೆ ಈಗ ನೀವು ಅಲ್ಲಿ ಜನಗಳ ಸಾಮಾನ್ಯರು, ನಾವು ಸಾಕಾನೆಗಳು ಅವುಗಳು ಬಂದ ಮೇಲೆ ತೋರಿಸೋ ಪ್ರೀತಿನ ಇಲ್ಲೂ ಈ ಆನೆಗಳು ಅಂದರೆ ನಮ್ಮ ಕಾಡಿನಲ್ಲಿರ್ತಕ್ಕಂಥ ಆನೆಗಳ ಮೇಲೂ ಪ್ರೀತಿ ತೋರಿಸಿದ್ರೆ ಸರ್ಕಾರಗಳಿಗೆ ಮತ್ತು ಆಡಳಿತ ನಡೆಸೋರಿಗೆ ಒಂದು ಸ್ವಲ್ಪ ಇನ್ನೂ ಜಾಗೃತಿ ಬರುತ್ತೆ.
ಬೇಕು.
ಆ ಕಾರಣದಿಂದ ನಾವು ಸಾಕಾನೆಗಳು ಹೆಂಗೆ ಉಳಿಬೇಕೋ ಹಾಗೆ ನಮ್ಮ ಕಾಡಿನಲ್ಲಿರೋ ಆನೆಗಳು ಉಳಿಬೇಕು.
ಕಾಡಾನೆ ಉಳಿಬೇಕು,
ಅದಕ್ಕೆ ಆನೆಗಳ ರಕ್ಷಣೆಗೆ ಒಂದು ಕೆಲಸ ಮಾಡಬೇಕು. ಜೊತೆಗೆ ಸರ್ಕಾರಗಳು, ಆಡಳಿತ ನಡೆಸೋರು ಕೂಡ ಮಾನವ ಮತ್ತು ಯಾಕಂದರೆ ಆನೆಗಳಿಂದ ಸಾಯೋರು ಜಾಸ್ತಿ ಇದ್ದಾರೆ, ಆನೆಗಳು ಸಾವಿನ ಪ್ರಮಾಣವೂ ಜಾಸ್ತಿ ಆಗ್ತಾಯಿದೆ.
ಜಾಸ್ತಿ ಆಗ್ತಾ ಇದೆ.
ಅವು ಎರಡನ್ನೂ ತಪ್ಪಿಸಿ ಕಡಿಮೆ ಮಾಡಿ ಸಂಘರ್ಷ ತಡೆಗೆ ಏನೇನು ಕ್ರಮ ಮಾಡಬೇಕು ಅಂತ ದೊಡ್ಡ ಮಟ್ಟದಲ್ಲಿ ಕೆಲಸ ಆಗಬೇಕು. ಯಾಕಂದರೆ ಆ ಹುಲಿ ಹೇಗೆ ಇಂಪಾರ್ಟೆಂಟು ಆನೆನೂ ಇಂಪಾರ್ಟೆಂಟು. ಅದು ಇವಾಗಲೂ ಕಾಡಿನಲ್ಲಿ ದಾರಿಗಳು ಯಾವುದಿದೆಯಪ್ಪ ಅಂದ್ರೆ ಆನೆಗಳು ನಡ್ಕೊಂಡು ಹೋಗಿದ್ದು, ಅದಕ್ಕೆ ಆನೆ ನಡೆದಿದ್ದ ದಾರಿ ಅಂತ ಹೇಳೋದು. ಕಾಡಿನಲ್ಲಿ ಅವುಗಳು ಹೋಗಿರೋವಂಥ ದಾರಿಗಳು, ನೀರು ಕುಡಿಯೋಕ್ಕೆ ಮತ್ತೊಂದಕ್ಕೆ ಹೋಗೋ ದಾರಿಗಳನ್ನೇ ಜನ ಈಗಲೂ ಅನುಸರಿಸ್ತಾರೆ.
ಹೌದು,
ಆ ಕಾರಣಕ್ಕೆ ಎಲ್ಲ ರೀತಿಯಲ್ಲೂ ನೋಡಿದ್ರೆ ಆಮೇಲೆ ಈಗಲೂ ಅಷ್ಟೇ ಅಲ್ವಾ, ಈಗ ದಸರಾನ ನೀವು ಆನೆ ಇಲ್ಲದೆ ಕಲ್ಪಿಸ್ಕೊಳ್ಳೋಕೆ ಸಾಧ್ಯವಾ?
ಇಲ್ಲ.
ಹಾಗೆ ಅವೇನು ಶಿಬಿರದಲ್ಲೇ ಹುಟ್ಟಿಲ್ಲ, ಕಾಡಿಂದ ಬಂದಿರೋದ್ರಿಂದ ನಾವು ಕಾಡನ್ನು ಸಂರಕ್ಷಣೆ ಮಾಡಬೇಕು. ಹಾಗೆ ಆನೆಗಳನ್ನು, ಕಾಡು ಮತ್ತು ಆನೆ ಎರಡೂ ಒಂದೊಂದನ್ನು ಸಂರಕ್ಷಣೆ ಮಾಡ್ತಾ ಕಾಡನ್ನು ಸಂರಕ್ಷಣೆ ಮಾಡ್ಬೋದು ಅನ್ನೋದನ್ನು ಹೇಳ್ಬೋದು.
ಬಹಳ ಸಂತೋಷ ಸರ್, ಇಷ್ಟೊತ್ತು ನಮ್ಮ ವಿಶೇಷ ಸಂದರ್ಶನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ khedda ಕಾರ್ಯಾಚರಣೆಯ ಇತಿಹಾಸ ಆಗಿರ್ಬೋದು, ಅದರ ವಿಶೇಷತೆ ಆಗಿರ್ಬೋದು, ಮತ್ತು ಈ khedda ಕಾರ್ಯಾಚರಣೆ ಯಾವಾಗ ಎಲ್ಲಿ ಆರಂಭ ಆಯಿತು, ಆಗ ಸ್ವತಂತ್ರ ಪೂರ್ವದಲ್ಲಿ ಯಾವ ರೀತಿ ಎಲ್ಲ khedda ಕಾರ್ಯಾಚರಣೆ ನಡೀತಾ ಇತ್ತು, 1972ರ ಸಂದರ್ಭದಲ್ಲಿ ಈ khedda ಕಾರ್ಯಾಚರಣೆ ನಿಲ್ಲಿಸಿ ಅರಣ್ಯ ಇಲಾಖೆ ಕಾರ್ಯಾಚರಣೆ ಮುಖಾಂತರ ಯಾವ ರೀತಿ ಆನೆಗಳನ್ನು ಸೆರೆ ಹಿಡಿಯಲಾಗ್ತದೆ, ಮತ್ತು ನಮ್ಮ kakanakote ಅರಣ್ಯದಲ್ಲಿ ನಡೆದಂಥ ವಿಶೇಷ khedda ಕಾರ್ಯಾಚರಣೆಗಳು, ಅದನ್ನು ನೋಡಲಿಕ್ಕೆ ಬಂದಂಥ ಗಣ್ಯ ವ್ಯಕ್ತಿಗಳಾಗಿರ್ಬೋದು, ಪ್ರಸ್ತುತ ದಸರಾಗೆ ಬಂದಿರುವಂಥ ಆನೆಗಳ ವಿಶೇಷತೆ ಮತ್ತು ಅರಣ್ಯ ಸಂರಕ್ಷಣೆಯಲ್ಲಿ ಆನೆಯ ಪಾತ್ರ ಎಂತಹದ್ದು ಕುರಿತು ಒಂದಷ್ಟು ಮಾಹಿತಿಯನ್ನು ಹಾಗೂ ವಿಚಾರಗಳನ್ನು ಇಂದಿನ ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ, ನಮ್ಮ ಕೇಳುಗರಲ್ಲಿ ಒಂದಷ್ಟು ಅರಣ್ಯ ಹಾಗೂ ಆನೆಗಳ ಕುರಿತು ಒಂದು ಅರಿವನ್ನು ಮೂಡಿಸಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಸರ್.
ನನಗೆ ಅವಕಾಶ ಕೊಟ್ಟ Janadhwani ಮತ್ತು ತಮಗೂ ಅಭಿನಂದನೆಗಳನ್ನ ತಿಳಿಸ್ತೀನಿ. ಆನೆಗಳನ್ನ ಉಳಿಸೋತ್ತ ಎಲ್ಲರೂ ಪ್ರಯತ್ನ ಮಾಡಬೇಕು. ಅದು ಒಬ್ಬರ ಕೆಲಸ ಅಲ್ಲ, ಒಂದು ಇಲಾಖೆ. ಅದೇ ಈಗಲೂ ಸಹಜವಾಗಿ ಆನೆಗಳು ಬಂದಾಗ ಜನ ನಿಮ್ಮ ಆನೆನ ಯಾಕೆ ಬಂದಿದ್ದು ನಮಗೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹೇಳ್ತಾರೆ.
ಆ ಥರ ಎಲ್ಲ ಆನೆಗಳು ಎಲ್ಲರಿಗೂ ರಾಷ್ಟ್ರೀಯ ಸಂಪತ್ತು, ಅದು ನಮಗೆ ನಿಮಗೆ ಅಂತ ಸೇರಿದ್ದಲ್ಲ, ಎಲ್ಲರಿಗೂ ಸೇರಿದ್ದು.
ಹೌದು.
ಆನೆಗಳು ಉಳಿಸುವಂಥ ಪ್ರಯತ್ನ ನಮಗೆ ಯಾರ ಕೈಲಿ ಇಷ್ಟ ಆಗುತ್ತೋ ಅಷ್ಟಂತೂ ಮಾಡಬೇಕು ಅಂತ ನಾನು ಮನವಿ ಮಾಡ್ತೀನಿ.
ಧನ್ಯವಾದಗಳು ಸರ್.
ಧನ್ಯವಾದಗಳು.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ವಿಶೇಷ ಸಂದರ್ಶನ ಕಾರ್ಯಕ್ರಮದಲ್ಲಿ khedda ಕಾರ್ಯಾಚರಣೆಯ ಕುರಿತು ಹಾಗೂ ನಮ್ಮ kakanakote ಅರಣ್ಯದಲ್ಲಿ ನಡೆದಂಥ ವಿಶೇಷ khedda ಕಾರ್ಯಾಚರಣೆಗಳು ಹಾಗೂ ಮೈಸೂರು ದಸರಾ ವಿಶೇಷ ಆನೆಗಳ ಕುರಿತು ಇದುವರೆಗೂ ಮಾಹಿತಿಯನ್ನು ಹಂಚಿಕೊಂಡಂಥವರು ಮೈಸೂರಿನ ಪ್ರತಿನಿಧಿ ಪತ್ರಿಕೆಯ ಹಿರಿಯ ಸಂಪಾದಕರು ಹಾಗೂ ಪರಿಸರ ಪ್ರೇಮಿಗಳು ಆದ ಮೂಲತಃ ನಮ್ಮ HD Kote ತಾಲೂಕಿನ ಶ್ರೀಯುತ ಗುರುಪ್ರಸಾದ್ ತುಂಬಸೋಗಿರವರು. ಇದಾಗಿತ್ತು ಇವತ್ತಿನ ನಮ್ಮ ವಿಶೇಷ ಸಂದರ್ಶನ ಕಾರ್ಯಕ್ರಮ. ಮತ್ತೆ ಮತ್ತೊಂದು ವಿಶೇಷ ಸಂದರ್ಶನ ಕಾರ್ಯಕ್ರಮದಲ್ಲಿ ಮತ್ತೊಂದು ವಿಶೇಷ ವಿಷಯದೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.